ಗುಲ್ಬರ್ಗದವರ, ನೀವು ಬಿಜಾಪುರದವರ, ನೀವು ಗದಗವರ, ನೀವು ಅದ ಇದ ಅಂತ. ಬಟ್ ನಾನು ಪ್ಯೂರ್ಲಿ ಉತ್ತರ ಕನ್ನಡ ಜಿಲ್ಲೆ, ಜೋಯಿಡಾ ತಾಲೂಕು, ಗಣೇಶ್ ಗುಡಿಯವಳು. ನಮ್ಮಪ್ಪ ಕೆ ಪಿ ಸಿ ಎಂಪ್ಲಾಯಿ. ನಮಗೆಲ್ಲ ಲವ್ ಅಂದ ತಕ್ಷಣ ಮನೆಯಲ್ಲಿ ನಮ್ಮಪ್ಪ ಅಮ್ಮ ನಾಯಿ ಹೊಡೆದಂಗೆ ಹೊಡಿತಿದ್ರು. ಲವ್ ಆಂಟಿ ಲವ್ ಅಂತಿದ್ದಾಳೆ ಇವಳು. ಸೆಕೆಂಡ್ ಪಿ ಯು ಸಿಯಲ್ಲೇ ನಮ್ಮಪ್ಪ ತೀರ್ಕೊಂಡ್ರು. ಕಾಡು, ಕಾಡಲ್ಲಿ ಮೂರು ಜನ ಹೆಣ್ಮಕ್ಳು ಹೆಂಗಿರ್ತಾರೆ, ನಮ್ಮ ತಾಯಿ ಬೇರೆ ಒಂದು ಸ್ವಲ್ಪ ಮುಗ್ದೆ, ಗೊತ್ತಾಗೋದಿಲ್ಲ, ಯಾರೇನಾದರೂ ಮಾಡ್ತಾರೇನೋ ಹೆಂಗೋ. ಲಿವರ್ ಡ್ಯಾಮೇಜ್ ಆಗಿತ್ತು, ಕಿಡ್ನಿನೂ ಡ್ಯಾಮೇಜ್ ಆಗಿತ್ತು, Multi organ failure ಆಗಿತ್ತು.
Oh my God.
ಸೊ that is a ಅದು ತುಂಬ ಬ್ಯಾಡ್ ಫೇಸ್ ನನ್ನ ಜೀವನದಲ್ಲಿ. ನಾನು ಅದನ್ನು ರಿಕಾಲ್ ಮಾಡ್ಕೊಳ್ಳೋಕ್ಕೂ ಇಷ್ಟಪಡಲ್ಲ, ಯಾಕಂದರೆ ಉಡಾಳು. ತಿಂಗ್ಳಿಗೆ ಒಂದ್ಸರಿ ಹೋದರೂ ಬರುವಾಗ ಅಳ್ತಾನೇ ಬರ್ತೀನಿ ಬೆಂಗಳೂರಿಗೆ. ಪ್ರತಿಯೊಂದು ಗಿಡ ಗಿಡನೂ ಪ್ರತಿಯೊಂದು ಗಿಡಕ್ಕೂ ಹೇಳ್ಕೊಂಡು ಬರ್ತೀನಿ, ಮತ್ತೆ ಬರ್ತೀನಿ ಮತ್ತೆ ಬರ್ತೀನಿ, ನನ್ನ ಮಗಳು ಏನಾದರೂ ಸಾಧನೆ ಮಾಡ್ತಾಳೆ, ನನ್ನ ಮಗಳು ಏನಾದರೂ ಸಾಧನೆ. ನಮ್ಮಮ್ಮ ಹೇಳೋದು ಹಂಗಂದಂದು ಅವಳನ್ನ ಹಾಳು ಮಾಡ್ತಾ ಇದ್ದೀರ ನೀವು. ಸೊ ಬಸ್ಸಲ್ಲಿ ಎಲ್ಲರನ್ನೂ ಕಾಡ್ಸೋದು, ಡ್ರೈವರ್ನ ಕಾಡ್ಸೋದು, ಬರೋ ಹುಡುಗರ್ನ ಕಾಡ್ಸೋದು. ಚಾನಲ್ಗಳಲ್ಲಿ ಸುಮ್ಮನೆ ಹೋಗ್ತಾ ಇರೋರು ಮೊಬೈಲಿ ಏನು ಮಾಡ್ತೀಯ ನೀನು, ಏನು ಮಾಡಿದೆ ಇವತ್ತು, ಹಂಗೆ ಹಿಂಗೆ ಅಂತ ಅಂದರೆ.
ರಾಧಕ್ಕ, ನೀವು ಕರ್ನಾಟಕದ ಜನತೆಗೆ ಪರಿಚಯ ಆಗಿದ್ದು ರಾಧಕ್ಕ.
ಹ್ಞೂ
ರಾಧಕ್ಕನ ಲೈಫು ಹೇಗಿತ್ತು? ಚೈಲ್ಡ್ಹುಡ್ ಡೇಸ್ ಆಗಿರ್ಬೋದು. ಇವಾಗ ನಾವೆಲ್ಲ ನೋಡ್ತೀವಿ ರಾಧಕ್ಕ ಡೇರಿಂಗ್ ಲೇಡಿ, ಯಾರೋ ಅಷ್ಟು ಜರ್ನಲಿಸಮಲ್ಲಿ ಹೆಸರು ಮಾಡಿ ನಾನು ಕಾಣಂಗೆ ಕೆಲವೊಂದು ಬೆರಳೆಣಿಕೆಯಷ್ಟು ಮಂದಿ ಮಾತ್ರ ಲೇಡೀಸ್ಗೆ ಆ ರೀತಿಯಾಗಿ ನಿಮ್ಮ ಥರ ಅವಕಾಶ ಸಿಕ್ಕಿರೋದು.
ಓಕೆ. ಹ್ಞೂ ಹ್ಞೂ
ಅದರಲ್ಲೂ ಕೂಡ ಲಾಂಗ್ ಟರ್ಮ್ ಉಳ್ಕೊಂಡಿರೋದು ಕೇವಲ ಒಂದು ಇಬ್ಬರು ಮೂರು ಜನ ಅಷ್ಟೇ. ಯಾಕೆಂದರೆ ಫ್ಯಾಮಿಲಿ, ಮದುವೆ, ಮಕ್ಕಳು, ಏನೇನೋ ಕಮಿಟ್ಮೆಂಟ್ಸ್ ಇರುತ್ತೆ.
ಹ್ಞೂ ಹೌದು,
ಹುಡುಗಿರು ಅಂತ ಹೇಳಿದರೆ ತುಂಬ ಜವಾಬ್ದಾರಿಗಳನ್ನ ತಗೋಬೇಕಾಗಿರುತ್ತೆ, ಎಲ್ಲನೂ ಸ್ಯಾಕ್ರಿಫೈಸ್ ಮಾಡಬೇಕಾಗಿರುತ್ತೆ, ನಮ್ಮ ಕನಸುಗಳನ್ನೆಲ್ಲನೂ ಕಟ್ಟಿ ಇಡಬೇಕಾಗುತ್ತೆ ಫ್ಯಾಮಿಲಿ ಅಂತ ಬಂದಾಗ.
ಎಕ್ಸಾಕ್ಟ್ಲಿ.
ಅದೆಲ್ಲ ಮ್ಯಾಟರ್. ಅದೆಲ್ಲವನ್ನು ಮೀರಿ ನೀವು ಈ ಹಂತಕ್ಕೆ ಬಂದಿದ್ದೀರಾ. ಆದರೆ ಚೈಲ್ಡ್ಹುಡ್ ಡೇಸ್ ಹೇಗಿತ್ತು? ಎಲ್ಲಿ ಅವರು ನೀವು? ನನಗೆ ಗೊತ್ತು ನೀವು ಉತ್ತರ ಕರ್ನಾಟಕದವರು ಅಂತ, ಉತ್ತರ ಕರ್ನಾಟಕದ ಮಂದಿರಿ ಅಂತ ಗೊತ್ತು.
ಆ್ಯಕ್ಚುಲಿ ನಾನು ಉತ್ತರ ಕರ್ನಾಟಕದವಳಲ್ಲ, ಉತ್ತರ ಕನ್ನಡದವಳು. I mean ಉತ್ತರ ಕನ್ನಡ ಜಿಲ್ಲೆ ನಂದು.
ಹೌದಾ? ಹಾಂ.
ಬಟ್ ನೀವು ಹೇಳ್ತಿರೋದು ಅಂದರೆ ಸತ್ಯನೇ. ಯಾಕೆ ಅಂತಂದರೆ ನಂದು ಉತ್ತರ ಕನ್ನಡ ಜಿಲ್ಲೆ, ದಾಂಡೇಲಿ ಹತ್ರ ಗಣೇಶ್ ಗುಡಿ ಅಂತ ಊರು.
ಹ್ಞೂ ಹ್ಞೂ ಹ್ಞೂ
ಸೊ ನಮ್ಮ ನಮ್ಮದು ಉತ್ತರ ಕನ್ನಡ ಜಿಲ್ಲೆ ಆದರೂ ಅಲ್ಲಿ ಮಾತಾಡೋ ಭಾಷೆ, I mean accent ಏನಿದೆ ಅದು ಪಕ್ಕಾ ನಾರ್ತ್ ಕರ್ನಾಟಕ.
ಓಕೆ
ಹಾಂ, ಸೊ ನಮಗೆ ಹುಬ್ಳಿ ಹತ್ತಿರ, ಈ ಕಡೆ ಬೆಳಗಾವಿ ಕೂಡ ಹತ್ತಿರ.
ಓಕೆ
ಸ್ವಲ್ಪ ಜನ ಬೆಳಗಾವಿ ಆ್ಯಕ್ಸೆಂಟಲ್ಲಿ ಮಾತಾಡ್ತಾರೆ, ಕೆಲವು ಜನ ಹುಬ್ಳಿ ಆ್ಯಕ್ಸೆಂಟಲ್ಲಿ ಮಾತಾಡ್ತಾರೆ.
ಓಕೆ
ಸೊ ಹೀಗಾಗಿ ನಾವು ಉತ್ತರ ಕನ್ನಡ ಜಿಲ್ಲೆಯವರಾದರೂ ಕೂಡ ನಮಗೆ ಉತ್ತರ ಕರ್ನಾಟಕದೇ ಇದು ಸ್ಲ್ಯಾಂಗ್ ಆ್ಯಕ್ಸೆಂಟು. ಹಾಗಾಗಿ ನನಗೆ ನನ್ನನ್ನೆಲ್ಲರೂ ಉತ್ತರ ಕರ್ನಾಟಕದವಳು, ಲೈಕ್ ಭಾಳ ಜನ ಕೇಳ್ತಾರೆ, ನೀವು ಗುಲ್ಬರ್ಗದವರಾ, ನೀವು ಬಿಜಾಪುರದವರಾ, ನೀವು ಗದಗವರಾ, ನೀವು ಅದ ಇದ ಅಂತ. ಬಟ್ ನಾನು ಪ್ಯೂರ್ಲಿ ಉತ್ತರ ಕನ್ನಡ ಜಿಲ್ಲೆ, ಜೋಯಿಡಾ ತಾಲೂಕು, ಗಣೇಶ್ ಗುಡಿಯವಳು.
ಓಕೆ.
ಹ್ಞೂ.
ಗಣೇಶ್ ಗುಡಿ ಪುಟ್ಟ ಗ್ರಾಮ.
ಪುಟ್ಟ ಗ್ರಾಮ ಅಲ್ಲ, it's a project area. ಅಂದರೆ ಕರ್ನಾಟಕ ಪವರ್ ಕಾರ್ಪೊರೇಷನ್ ಕಾಳಿ ಪ್ರಾಜೆಕ್ಟ್ ಅಂತ ಇದೆ, ಕಾಳಿ ನದಿಗೆ ಅಡ್ಡಲಾಗಿ ಸೂಪಾ ಡ್ಯಾಮ್ ಅಂತ ಮಾಡಿದ್ದಾರೆ.
ಹಾಂ ಹಾಂ.
ಸೊ ಅಲ್ಲಿ ಕರೆಂಟ್ ಉತ್ಪಾದನೆ ಮಾಡ್ತಾರೆ. ನಮ್ಮಪ್ಪ K P C employee.
ಓ.
So ನಾವು ಅಲ್ಲಿ ಬೆಳೆದಿದ್ದು. ಸೊ ಹಾಗಾಗಿ ಅದೇ ನನ್ನೂರು, ನಾನು ಅಲ್ಲೇ ಹುಟ್ಟಿದ್ದು, ಈಗಲೂ ನಮ್ಮ ಮನೆ ಅಲ್ಲಿದೆ.
ಓಕೆ. ಎಷ್ಟು ಜನ ಮಕ್ಕಳು?
ಸೊ ನಾವು ನಾಲ್ಕು ಜನ ಮಕ್ಕಳು.
ಓಕ್ ನೀವು ಎಷ್ಟನೇವರು?
ನಾನೇ ಮೊದಲನೇವಳು, ಹಿರಿ ಮಗಳು.
ಹಾಂ, ಮನೆ ಹಿರಿ ಮಗಳು. ಹಾಂ.
ಆಮೇಲೆ ನನ್ನ ತಮ್ಮ ಮತ್ತು ಇಬ್ಬರು ತಂಗಿಯರು.
ಓಕೆ.
ಸೊ ಸಾಕಷ್ಟು ಅಂತಂದರೆ ಇತ್ತು, ಬಟ್ ನನಗೆ ನಿಜವಾಗ್ಲೂ ಅವ್ರನ್ನೆಲ್ಲ ನೋಡ್ಕೊಳ್ಳೋಷ್ಟು ಜವಾಬ್ದಾರಿ ಏನು ಸಿಗಲಿಲ್ಲ.
ಜವಾಬ್ದಾರಿಗಳು ಸಾಕಷ್ಟಿದ್ದೆ ಇತ್ತು.
Because ನನ್ನ ತಂದೆ ಇದ್ರು, is a government employee, Karnataka power ಕಾರ್ಪೊರೇಷನಲ್ಲಿ ಕೆಲಸ ಮಾಡ್ತಾಯಿದ್ರು.
ಹ್ಮ್.
ಬೈ the time ನಾನು
ಆ ಸ್ಥಿತಿವಂತ ಕುಟುಂಬ. ಅವು ತಿನ್ನೋದಕ್ಕೆ ಉಣ್ಣೋದಕ್ಕೆ ಏನು ಕೊರತೆ ಇಲ್ಲ.
ಏ ಏನು ಕೊರತೆ ಇಲ್ಲ. See you know government employee ಅಂತಂದರೆ ಹೇಗಿರ್ಬೋದು ಅವ್ರ ಲೈಫ್ ಸ್ಟೈಲು ಅಂತ. ಸೊ ಹೇಗೆ ಅಂದರೆ ನಮ್ಮ ಊರಲ್ಲಿ ನಮ್ಮದು ಪ್ರಾಜೆಕ್ಟ್ ಕರ್ನಾಟಕ ಪವರ್ ಕಾರ್ಪೊರೇಷನ್ ಅಂತ. ಸೊ ಪ್ರಾಜೆಕ್ಟಲ್ಲಿ ಇರೋರೆಲ್ಲರೂ ಕೂಡ ಅಲ್ಲಿ ಅಲ್ಲೇ ಕ್ವಾರ್ಟರ್ಸ್ ಇರುತ್ತೆ, ನಮ್ಮದೇ ಆದ ಹಾಸ್ಪಿಟಲ್ ಇರುತ್ತೆ, K P C hospital, K P C school, so K P C club, so ಎಲ್ಲ ಅಲ್ಲೇ.
hmm hmm hmm. hmm hmm.
ನೀವು ನೀವೊಂದು ಸರಿ ಹೋಗಿ, ನೀವು ನೀವು ಖಂಡಿತ ಹೋಗಬೇಕು ನಿಜವಾಗ.
ಖಂಡಿತ ಹೋಗ್ತೀನಿ. ಹ್ಮ್ ಹ್ಮ್. ದಾಂಡೇಲಿ ನಾನು ಅಲ್ಲಿ ಹೋಗ್ಬೇಕಾದ್ರೆ ನಂದಗಡಕ್ಕೆ ಹೋಗ್ಬೇಕಾದ್ರೆ ಹೋಗಿದ್ದೆ.
ನೀವು ಹೋಗಿ ನಂದಗಡಕ್ಕೆ ಹೋಗ್ಬೇಕಾದ್ರೆ, ಅಂದರೆ ನೀವು ಕಿತ್ತೂರು ಆ ಕಡೆ ಹೋಗಬೇಕಾದ್ರೆ ಆನ್ the way ಸಿಗುತ್ತೆ, ಬಟ್ you should go. ನೀವು ಅಲ್ಲಿ ಆ ನದಿ ಮತ್ತು ಅಲ್ಲಿ ರಿವರ್ ರಾಫ್ಟಿಂಗು ಮತ್ತು ಅಲ್ಲಿ ಪರಿಸರ, ಅಲ್ಲಿಯ ಪ್ರಾಣಿಗಳು, ಅಲ್ಲಿಯ ಪಕ್ಷಿಗಳು, ಅಲ್ಲಿಯ ಚಿಟ್ಟೆಗಳು, ಸ್ವರ್ಗ ಅದು ಸ್ವರ್ಗ.
ಆ ಫೀಲ್ ಕಾಣಿಸ್ತಾ ಇದೆ. ನೀವೆಷ್ಟು ಮಿಸ್ ಮಾಡ್ಕೊಳ್ತಾ ಇದ್ದೀರಾ ಅಂತ ಹೇಳಿ. ಓಕೆ.
ಭಾಳ ಜನ ಹೇಳ್ತಾರೆ ಅದು ಏನು, ನನಗೆ ಭಾಳ ಜನ ಕೇಳಿ ನಿಮ್ಗೆ ಯಾವ ಊರು ಇಷ್ಟ, ನೀವೇ ನಿಮ್ಗೆ ಎಲ್ಲಿ ಹೋಗ್ಬೇಕಂತ ಇವರ ಅದೇನೋ ಹೇಳ್ತಾರಲ್ಲ Favourite vacation place ಅಂತೆಲ್ಲ ಕೇಳ್ತಾರಲ್ಲ, ನಾನು ಯಾವಾಗಲೂ ಹೇಳೋದು ನನ್ನ ಊರು ಅಂತ.
Your favourite dream.
ಲಿಟ್ರಲಿ ಸ್ವರ್ಗ ಅದು. ನೀವು ಡಿಜಿಟಲ್ ಮಾಧ್ಯಮದವ್ರು ಒಂದ್ಸರಿ ಹೋಗ್ಬೇಕು ಅಲ್ಲಿಗೆ.
ಖಂಡಿತ ಹೋಗ್ತೀನಿ. ನೀವು ಇಷ್ಟು ಹೇಳಿದ್ಮೇಲೆ ಮೊ
ಸೊ ರಿವರ್ ರಾಫ್ಟಿಂಗು ಮತ್ತು ಅಲ್ಲಿ ಅದ್ಭುತ, ಅಲ್ಲಿ ಕಾಡು, ಸ್ವರ್ಗ, ಲಿಟ್ರಲಿ ಸ್ವರ್ಗನೇ ಧರೆಗಿಳಿದು ಬಂದಿದೆ ಅಂತ ಅನ್ಬೇಕು.
ಕಾಡು. ನೀವು ಹೇಳ್ತಾರೆ ನನ್ನ ಕಣ್ಮುಂದೆ ಆ ಕಾಡು, ರಿವರ್ ರಾಫ್ಟಿಂಗ್, ಆ ನದಿ ಎಲ್ಲ ಕಣ್ಮುಂದೆ ಬರ್ತಾ ಇದೆ.
ಹಾಂ ಹಾಂ ನನಗೆ ಈಗಲೂ ಅಷ್ಟೇ, ಅಂದರೆ ನನಗೆ ಮನೆ ಮನೆ ಮುಂದೆ ಪ್ಲೇಸ್ ಇರಬೇಕು, ಗಿಡಗಳಿರಬೇಕು. ಈಗಲೂ ಅಷ್ಟೇ ನನಗೆ ನನಗೆ ಗೆ ಅಂದರೆ ಪರಿಸರ ಅಂದರೆ ನನ್ನ ನನಗೆ ಒಂಥರ ಪ್ರೀತಿ ಜಾಸ್ತಿ.
ಓಕೆ.
ಯಾವಾಗಲೂ ಎಷ್ಟು ನಾನು ತಿಂಗ್ಳಿಗೆ ಒಂದು ಸರಿ ಹೋದರೂ ಬರುವಾಗ ಅಳ್ತಾನೇ ಬರ್ತೀನಿ ಬೆಂಗಳೂರಿಗೆ. ಪ್ರತಿಯೊಂದು ಗಿಡ ಗಿಡನೂ ಪ್ರತಿಯೊಂದು ಗಿಡಕ್ಕೂ ಹೇಳ್ಕೊಂಡು ಬರ್ತೀನಿ, ಮತ್ತೆ ಬರ್ತೀನಿ ಮತ್ತೆ ಬರ್ತೀನಿ ಮತ್ತೆ ಬರ್ತೀನಿ, ನಾನು ಬರೋವರೆಗೂ ಬಾಡಬೇಡ, ನಾನು ಬರೋವರೆಗೂ ಏನಾಗಬೇಡ ಅಂತ ಪ್ರತಿಯೊಂದು ಮರಕ್ಕೂ ಹೇಳಿ ಬರ್ತೀನಿ.
Oh my god.
ಅಷ್ಟು I love my place. ನಮ್ಮ ಊರಂದರೆ ನನಗೆ ಪ್ರಾಣ, ನಂಗೆ ಸಖತ್ ಖುಷಿ.
Okay.
ಸೊ
ಅಲ್ಲೆಲ್ಲ ಓದಿದ್ದು ನೀವು?
ನಾನು ಅಲ್ಲೇ ಓದಿದ್ದು, ಕರ್ನಾಟಕ ಕ ಕೆ ಎಚ್ ಇ ಪಿ ಗಣೇಶ್ ಗುಡಿಯ ಸ್ಕೂಲಲ್ಲಿ, ನಮ್ಮದೇ ಕೆ ಪಿ ಸಿ ಸ್ಕೂಲಲ್ಲೇ ಒಂದನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ವರೆಗೂ.
ಓಕೆ, ಒಂದೇ ಸ್ಕೂಲ್.
ಹಾಂ, ಒಂದೇ ಸ್ಕೂಲು. ಒಂದೇ ಸ್ಕೂಲ್ ಅಂದರೆ ಪ್ರೈಮರಿ ಇದೆ ಮತ್ತು ಹೈಸ್ಕೂಲ್ ಇದೆ, ಒಂದೇ ಊರಲ್ಲೇ, ಒಂದೇ ಪ್ಲೇಸ್ ಒಂದೇ ಪ್ಲೇಸು.
ಹೈಸ್ಕೂಲ್ ಇದೆ ಅಂದರೆ ಒಂದೇ ಪ್ಲೇಸ್. ಹ್ಞೂ. ಓಕೆ.
ಸೊ ನನ್ನ ಬಾಲ್ಯ ಅಂತಂದರೆ ನಮ್ಮಪ್ಪ ಕೆ ಪಿ ಸಿ ಎಂಪ್ಲಾಯಿ, ಯಾವುದಕ್ಕೂ ಏನೂ ತೊಂದರೆ ಇಲ್ಲ.
ಅಮ್ಮ?
ನಮ್ಮಮ್ಮ ಹೌಸ್ ವೈಫ್. ಶೀಸ್ ಸಚ್ಚಿ ಹೆಂಗೆ ಅಂದರೆ ತುಂಬ ಮುಗ್ಧೆ ನನ್ನಮ್ಮ.
Okay.
She so sweet. So ಅಮ್ಮ ಬೆಂಗಳೂರವರು, ಚಾಮರಾಜಪೇಟೆಯವರು.
ಅಮ್ಮನೂ ಅದೇ ಊರಾ? ಅಮ್ಮ ಎಲ್ಲೇ ಊರು? ಓಕೆ. ಹಾಂ ಹಾಂ.
ಸೊ
ಅಂದರೆ ಅಮ್ಮಂದ ಅಪ್ಪಂದ ಮದುವೆ ಆಗಿದ್ದು ಕೆಲಸಕ್ಕಿದೆ ಅಂತ ಹೇಳ್ಬಿಟ್ಟು.
ಆ ಕೆಲಸ ಅಂತ ಅಲ್ಲಿಗೆ ಹೋಗಿದ್ದು ನಮ್ಮಪ್ಪ.
ಓಕೆ.
ಮದುವೆ ಕೆಲಸಕ್ಕೆ ಜಾಯ್ ಅಪಾಯಿಂಟ್ಮೆಂಟ್ ಆದಮೇಲೆ ನಮ್ಮಪ್ಪ ಮದುವೆ ಮಾಡಿಕೊಂಡ್ರು.
ಓಕೆ.
ನಾನು ಹುಟ್ಟಿದ ಮೇಲೆ ಅವರಿಗೆ ಪರ್ಮನೆಂಟ್ ಆಯಿತು.
ಓ, ನೀವಂಥರ ಲಕ್ಕಿ ಲಕ್ಕಿ ಗರ್ಲ್
ಇರ್ಬಹುದೇನೋ. ಅಂದರೆ ಅವರು ಅವ್ರು ನನ್ನನ್ನು ತುಂಬ ಪ್ರೀತಿ ಮಾಡೋರು. ಅಂದರೆ ನಾನು ತುಂಬ ಶಾರ್ಪ್ ಅಂತ, ಆಮೇಲೆ ಹಾಂ ಸಖತ್ ಶಾರ್ಪು ನನ್ನ ಮಗಳು.
ಅವಾಗ್ಲಿಂದಲೇ.
ಆಮೇಲೆ ಯಾವಾಗಲೂ ಹೇಳೋರು, ನನ್ನ ಮಗಳು ಏನಾದರೂ ಸಾಧನೆ ಮಾಡ್ತಾಳೆ, ನನ್ನ ಮಗಳು ಏನಾದರೂ ಸಾಧನೆ. ನಮ್ಮಮ್ಮ ಹೇಳೋದು ಹಂಗೆ ಅಂದಂದು ಅವಳನ್ನ ಹಾಳು ಮಾಡ್ತಾಯಿದ್ದೀರ ನೀವು ಅಂತ. ಬಟ್ ಡೆಫಿನೆಟ್ಲಿ ನಾನೇನೋ ಸಾಧನೆ ಮಾಡಿ ಜನ ನನ್ನ ಗುರ್ತಿಸೋ ಟೈಮ್ ನಮ್ಮಪ್ಪನೇ ಇಲ್ಲ. ಅದು ನನಗೆ ತುಂಬ ಅವ್ರು ಯಾವಾಗಲೂ ಅವ್ರಿಗೆ I don't know, ಅವ್ರಿಗೆ ಯಾವಾಗಲೂ ಅನ್ಸೋದು, ನನಗೆ ಅನ್ನಿಸ್ತಿರಲಿಲ್ಲ ನಮ್ಮಪ್ಪ ಯಾಕೆ ಹಿಂಗೆ, ನಮ್ಮಪ್ಪ ಎಷ್ಟು ಓವರ್ ಕಾನ್ಫಿಡೆನ್ಸ್ ಅಲ್ಲ ನನ್ನ ಮೇಲೆ, ನನಗೆ ಎಷ್ಟು ಪ್ರೀತಿ ಮಾಡ್ತಾರಲ್ಲ ನಮ್ಮಪ್ಪ ಅಂತ ಅನ್ಸೋದು.
ಹ್ಮ್ ಹ್ಮ್ ಆ ಮೋಟಿವೇಶನ್ ಇತ್ತಲ್ಲ ಮಾತುಗಳು. <laughs>
ನಮ್ಮಪ್ಪ ಅಂದರೆ ನನಗೆ ಪ್ರಾಣ. ಅಯ್ಯೋ, ನಮ್ಮಪ್ಪ ತೀರ್ಕೊಂಡಾಗಲೂ ಕೂಡ ಎಷ್ಟೋ ರಿಲೇಟಿವ್ಸ್ ಎಲ್ಲ, ಏ ರಾಧಾ ಹೆಂಗಿದ್ದಾಳೆ, ರಾಧಾ ಹೆಂಗಿದ್ದಾಳೆ, ಏ she okay ಆ ಥರ ಅಂತ.
ಅಂದ್ರೆ ಅಪ್ಪ ಅಂದ್ರೆ ನೀವು ಆಂಕರ್ ಆಗಿ ನೇಮ್ ಫೇಮ್ ಬಂದಿದ್ದೆ ನೋಡ್ನಿಲ್ವಾ?
ಅಪ್ಪ ಅಂದರೆ ನೋಡೇ ಇಲ್ಲ, ನೋಡೇ. ನನ್ನ ನನ್ನ ಸೆಕೆಂಡ್ ಪಿ ಯು ಸಿಯಲ್ಲೇ ನಮ್ಮಪ್ಪ ತೀರ್ಕೊಂಡ್ರು.
ಓ ಮೈ ಗಾಡ್, ಇರ್ಬೇಕಿತ್ತು ಈ ಸ್ಟೇಜ್ ನೋಡ್ಬೇಕಿತ್ತು.
ಆ ದಟ್ ಅಂದರೆ
ಯಾಕೆಂದ್ರೆ ನನ್ನ ಮಗಳು ಈ ಹಂತಕ್ಕೆ ಹೋಗ್ತಾಳೆ ಅಂತ ಅವ್ರಿಗೆ ಮುಂಚೆಯಿಂದೆಲ್ಲ ಗೊತ್ತಿತ್ತಲ್ಲ, ಎಲ್ಲ ಒಂದು ಸಿಕ್ಸ್ ಸೆನ್ಸ್ ಹೊಡಿ ಹೊಡಿತಾ ಇತ್ತಲ್ಲ ಎಂತ ನೀವು ಬೇರೆ ಬೇರೆ ಚಾನಲಲ್ಲಿ ವರ್ಕ್ ಮಾಡಿದ್ದು, ನಿಮ್ಮನ್ನೆಲ್ಲ ಗುರುತಿಸೋದು, ವಿ ಐ ಪಿ ಪೊಲಿಟಿ ಪೊಲಿಟಿಷಿಯನು, ಈ ಕಡೆ ಸಿನಿಮಾ ಸೆಲೆಬ್ರಿಟೀಸು, ಎಂಥ ಸಂಘ ಸಂಸ್ಥೆಗಳನ್ನ ಸರಾಗವಾಗಿ ನೀವು ಡಿಬೇಟಲ್ಲಿ ಕೂರಿಸ್ಕೊಂಡು ಚರ್ಚೆ ಮಾಡ್ತಾ ಇದ್ದಿದ್ದು, ಆ ಒಂದು ಕಾನ್ವರ್ಸೇಷನ್ ನೋಡಿದರೆ ಸಖತ್ತಾಗಿರ್ತಾ ಇತ್ತು.
ಅವ್ರಿಗೆ ಯಾವಾಗಲೂ ಅನ್ಸೋದು ನನ್ನ ಮಗಳು ಸಖತ್ ಕಾನ್ಫಿಡೆಂಟು ನನ್ನ ಮಗಳು ಅಂತ ಎಲ್ಲ ಹೇಳೋರು ಅವ್ರದ್ದೇ ಲ್ಯಾಂಗ್ವೇಜಲ್ಲಿ. ಬಟ್ ಅವ್ರು ನನ್ನ ಸಕ್ಸಸ್ ನೋಡಲಿಲ್ಲ, ಅವ್ರು ನನ್ನ ಏಳಿಗೆನ ನೋಡಲಿಲ್ಲ. ಬಟ್ ಆಶಾ ಆಶೀರ್ವಾದ ಅವ್ರಿಗೆ ಇತ್ತು.
ಅವ್ರ ಆಶೀರ್ವಾದ ಇದೆ.
ನನ್ನ ಮಗಳು ನೋಡು ಇಡೀ ಕರ್ನಾಟಕ ಮೆಚ್ಚೋಂಗೆ ಕೆಲಸ ಮಾಡ್ತಾಳೆ, ಅವಳಿಗೆ ಹಂಗೆಲ್ಲ ಅನ್ಬೇಡ ಅಂತೆಲ್ಲ ಅನ್ನೋರು. ನಾನು ಓವರ್ ಪ್ಯಾಂಪರ್ಡ್ ಚೈಲ್ಡ್. ನಾನು ತುಂಬ ಎಲ್ಲರೂ ನನ್ನ ಪ್ರೀ ಇವನ್ ನಾನು ದೊಡ್ಡವಳಾದರೂ ನನ್ನ ತಂಗಿಯರೇ ನನ್ನನ್ನು ಪ್ಯಾಂಪರ್ ಮಾಡ್ತಾರೆ, ನನ್ನ ತಮ್ಮ ಪ್ಯಾಂಪರ್ ಮಾಡ್ತಾರೆ.
ಓಕೆ.
Because ನಮ್ಮಪ್ಪಂಗೆ ನನ್ನ ಪ್ರೀತಿ ಮಗಳು.
ಓಕೆ.
ಸೊ ಆ ಒಂದು ಫೀಲಿಂಗ್ ನನಗೆ ಬರಬಾರ್ದು ಅನ್ನೋ ಕಾರಣಕ್ಕೆ ನನ್ನ ತಾಯಿ ಆಯಿತು, ನನ್ನ ತಂಗಿಯರಾಯಿತು, ಎಲ್ಲರೂ ತುಂಬಾ ಪ್ರೀತಿ ಮಾಡ್ತಿದ್ರು. ಸೊ ಅಲ್ಲಿ ನಾನು ಸೆಕೆಂಡ್ ಸೆಕೆಂಡ್ ಪಿ ಯು ಸಿ ದಾಂಡೇಲಿಯಲ್ಲಿ.
ಅಂದರೆ ಪಿ ಯು ಎಲ್ಲಿ ಮಾಡಿದ್ದು?
ದಾಂಡೇಲಿ ಅಂದರೆ ನಮ್ಮೂರು, ನಮ್ಮೂರಿಗೂ ಅದಕ್ಕೂ ಹನ್ನೆರಡು ಕಿಲೋಮೀಟ್ರು, ಹನ್ನೆರಡು ಹದಿಮೂರು ಕಿಲೋಮೀಟ್ರು.
ದಾಂಡೇಲಿಗೆ ಹೋದ್ರಿ, ಅಪ್ ಆ್ಯಂಡ್ ಡೌನ್ ಮಾಡ್ತಾ ಇದ್ರಿ. ಹ್ಞೂ. ಓಕೆ.
ಸೊ ನಮ್ಮೂರಲ್ಲಿ ನಮ್ಮ
ಓವರ್ ಆ್ಯಕ್ಟಿಂಗ್ ಹುಡುಗಿ ಲೈಫಲ್ಲಿ ಯಾರು ಹುಡುಗ ಬರ್ನಿಲ್ವಾ ಆ ಟೈಮಲ್ಲಿ? ರೇಗ್ಸೋದಾಗ್ಲಿ ಚೇಡ್ಸೋದಾಗ್ಲಿ ಹೆಂಗೆ ರಾಧಕ್ಕ ಅವಾಗಲೂ ಡೇರಿಂಗ?
ನನ್ನ ಪೆದ್ದಿ ಆ ಥರ ವಿಚಾರದಲ್ಲಿ ಡೇರಿಂಗ್ ಅದೇ.
ಓಕೆ.
ಅಯ್ಯೋ, ನಾನು ಕೆಟ್ಟ ಕಾಡಿಸ್ತಿದ್ದೆ ನಮ್ಮ ಸ್ಕೂಲ್ ಬಸ್ಸು ಇದು ಲವ್ವು ಆ ಥರ ವಿಷಯದಲ್ಲಿ ಪೆದ್ದಿ. ಬಟ್ ನಾನು ಕೆಟ್ಟ ಉಡಾಳು. ಅಂದರೆ ನಮ್ಮದು ಸ್ಕೂಲ್ ಬಸ್ ಬಜಾರಿ ಅಂತನೂ ಅಲ್ಲ, ಹಾಂ ತುಂಟಿ, ಕೆಟ್ಟ ತುಂಟಿ.
ಬಜಾರಿ ಹುಡುಗಿ, ತುಂಟಿ. ಓಕೆ.
ಹ್ಞೂ ಅಂದರೆ ನಮ್ಮದು ಸ್ಕೂಲ್ ಬಸ್ ಇತ್ತು, ಅಂದ್ರೆ ನಮ್ಮ ಊರಿಂದ ದಾಂಡೇಲಿಗೆ ಸ್ಕೂಲ್ ಬಸ್ಸು, ಅದೇ ಹನ್ನೆರಡು ಹದಿಮೂರು ಕಿಲೋಮೀಟ್ರ್ ಸ್ಕೂಲ್ ಬಸ್ ಇತ್ತು.
ಹ್ಮ್. ಎಷ್ಟು ಕಿಲೋಮೀಟರ್ ಆಗ್ತಾ ಇತ್ತು?
ನಮ್ಮದೇ ಕೆ ಪಿ ಸಿಯಿಂದ ಸ್ಕೂಲ್ ಬಿಡ್ತಿದ್ರು. ಸೊ ನಾವೆಲ್ಲರೂ ಅಲ್ಲಿ Dandeli J V D college sec first P U C, second P U C ಮತ್ತು ಡಿಗ್ರಿ ಬಂಗೂರು ನಗರ್ ಡಿಗ್ರಿ ಕಾಲೇಜ್ ಅಂತ. ಸೊ
ಏನ್ ಕಾಂಬಿನೇಷನ್ ತಗೊಂಡಿದ್ರಿ?
ನಂದು ಆರ್ಟ್ಸು ಆರ್ಟ್ಸು ಬಟ್ ನಮ್ಮ ತಂದೆಗೆ ಸೈನ್ಸ್ ಓದಿಸ್ಬೇಕು ನಾನು ಅದು ಇದು ಅಂತ.
ಓಕೆ.
ಬಟ್ ನನಗೆ ಗೊತ್ತಿತ್ತು ನನಗೆ ಸೈನ್ಸ್ ಎಲ್ಲ ಆಗಲ್ವೇನೋ ಅಂತ.
<laughs>
ಸೊ ನಾನು ಆರ್ಟ್ಸ್ಗೆ ಹೋದೆ.
ಓಕೆ.
ನಾನು ಬ್ರೈಟ್ ಸ್ಟೂಡೆಂಟ್, ಹಾಗೇನಿಲ್ಲ. ಆಮೇಲೆ ಸೊ ಬಸ್ಸಲ್ಲಿ ಎಲ್ಲರನ್ನೂ ಕಾಡ್ಸೋದು, ಡ್ರೈವರ್ನ ಕಾಡ್ಸೋದು, ಬರೋ ಹುಡುಗರ್ನ ಕಾಡ್ಸೋದು, ಹುಡುಗಿಯರನ್ನ ಕಾಡ್ಸೋದು.
ಇನ್ಯಾವ ಹುಡುಗರು ಪ್ರಪೋಸ್ ಮಾಡ್ತಾರೆ?
ಈಗಲೂ ಕಾಡಿಸ್ತೀನಿ ಚಾನಲ್ಗಳಲ್ಲಿ ಸುಮ್ಮನೆ ಹೋಗ್ತಾ ಇರೋರು ಮೊಬೈಲಿ, ಏನು ಮಾಡ್ತೀಯ ನೀನು, ಏನು ಮಾಡಿದೆ ಇವತ್ತು, ಹಂಗೆ ಹಿಂಗೆ ಅಂತ ಅಂದರೆ ಅದೇ ಕಾಡ್ಸೋದಂದ್ರೆ ನಂಗೆ ಭಾರಿ ಇಷ್ಟ, ಸಖತ್ ಇಷ್ಟ ನನಗೆ ಕಾಡ್ಸೋದಂದರೆ.
ಓಕೆ. ಅದಕ್ಕೆ ನೀವು ಡಿಬೇಟ್ಗಳಲ್ಲೆಲ್ಲ ಸಾಕ ಅಷ್ಟು ಕಾಡಿಸ್ತಾ ಇರ್ತೀರ,
ಕೆಲವೊಂದು ಸರಿ ಕೆಲವೊಂದು ಸರಿ ಇದು ಮಾಡ್ತಾ ಇರ್ತೀನಿ, ಕೆಲವೊಂದು ಸರಿ ಅವ್ರನ್ನ ಏನೋ ಕಾಲು ಎಳಿತಾ ಇರ್ತೀನಿ, ಕೆಲವೊಂದು ಸರಿ ಟಾಂಟ್ ಕೊಡ್ತಾ ಇರ್ತೀನಿ, ಹಾಗೆಲ್ಲ.
ಕಾಲೆಳಿತಾ ಇರ್ತೀರ. ಹಾ ಹಾ. Okay.
ಒಟ್ಟು ನನ್ಗೆ ಒಟ್ಟು ಭಾಳ ಕಾಡಿಸ್ತೀನಿ ನಾನು ಒಟ್ಟು.
Okay.
ಆಮೇಲೆ ನಂದೊಂದು ಗ್ರೂಪು, ನನ್ನ ಫ್ರೆಂಡ್ಸು, ನಂದು ನಂದು ಚಡ್ಡಿ ದೋಸ್ತು ಅಂಜಲಿ ಅಂತ, ಅವಳು ನಾನು ಹೆಂಗೆ ಅಂತಂದರೆ ಲಿಟ್ರಲಿ ನಾವು ಏನು ನೋಡಿದ್ರು ನಗ್ತೀವಿ, ಅಂದರೆ ಹಂಗಿದ್ವಿ ನಾವು.
Ladies gang. Hmm. Okay.
ಒಬ್ಬ ಮನುಷ್ಯ ನಡೆದ್ರು ನಗ್ತೀವಿ, ಕುಂತ್ರು ನಗ್ತೀವಿ, ಏನೋ ಒಂದು ಒಟ್ಟು ಏನೇ ಆಗಲಿ ಒಟ್ಟು ನಗೋದು ನಗೋದು ನಗೋದು.
And ಓಕೆ.
ಲಿಟ್ರಲಿ ಒಂದ್ಸರಿ ನಮ್ಮಲ್ಲಿ ಖಾನ್ ಸರ್ ಅಂತ ಇದ್ರು, ಹಿಂದಿ ಹೇಳ್ಕೊಡ್ತಾ ಇದ್ರು. ಅವರಂತೂ ಒಂದು ನಿಮಿಷ ಎಬ್ಬಿಸ್ಬಿಟ್ಟು ಯಾಕೆ ನಗ್ತೀಯ ಹೇಳು, ಯಾಕೆ ನಗ್ತೀರಾ ಹೇಳು ಅಂತ ನಕ್ಕು ನಕ್ಕು ಇಬ್ಬರನ್ನು ಹೊರಗೆ ಹಾಕಿದ್ರೆ ಒಟ್ಟು ನಗೋದು, ಒಳ್ಳೇದಾಗಲಿ ಕೆಟ್ಟದಾಗಲಿ ಎಲ್ಲದಕ್ಕೂ ನಗೋದು.
Okay. Okay.
ಕಾಲೇಜಲ್ಲೂ ಅಷ್ಟೇ, ಒಬ್ಬರು ಎಕನಾಮಿಕ್ಸ್ ಸರ್ ಇದ್ರು, ಅವ್ರದ್ದೆಲ್ಲ ಹುಬ್ಬೆಲ್ಲ ಹಿಂಗಿತ್ತು. ಇಬ್ಬರು ಪಕ್ಕ ಪಕ್ಕ ಕೂತ್ಕೊಳ್ಳೋದು, ಅವಳು ಏ ಕ್ರೂರ್ ಸಿಂಗ್ ಬಂದ ನೋಡು ಅಂತ ನೋಡೋದು, ಬಿದ್ದು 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 ನಗೋದು. ಅವರಂತೂ ಎದ್ದು ನಿಂತು ಅಸಹಾಯಕರಾಗಿ ಅಳೋಕ್ ಶುರು, ಯಾಕೆ ನಗ್ತೀರಿ ಯಾಕೆ ನಗ್ ಅವ್ರು ಹೇಳ್ತಿದ್ರು ನಗೋದು, ಒಟ್ಟು ನಗೋ ಚಟ, ಒಟ್ಟು ನಗೋ ಚಟ.
ಓಕೆ.
ಈಗಲೂ ಯಾವಾಗಾದರೂ ಸಿಗ್ತೀವಿ, ಅವಳು ದಾಂಡೇಲಿಯಲ್ಲಿ ಇರ್ತಾಳೆ, ಅವ್ರ ಅಕ್ಕ ಅಶ್ವಿನಿ ಅಂತ ಇನ್ನೊಬ್ಳು, ಆಮೇಲೆ ಮಂಜು ಅಂತ.
Hmm hmm.
ಸೊ ನನ್ನ ಫ್ರೆಂಡ್ಸ್ ಅವರೆಲ್ಲ ಅವರು ಬಾಲ್ಯದ ಸ್ನೇಹಿತರು. ಆಮೇಲೆ ಆಫ್ಟರ್ ಕಮಿಂಗ್ ಟು ಇದು ಬೆಂಗಳೂರು, ಅದು ಸ್ಟೋರಿ ಬೇರೆ, ಆಮೇಲೆ ಹೇಳ್ತೀನಿ.
ಅಲ್ಲ, ಇವಾಗ ಸುಮ್ಮನೆ ಕೆಲವೊಬ್ರು ಅನ್ಕೊಂಡಿದ್ದಾರೆ ಹುಡುಗರು ಸುಮ್ ಸುಮ್ಮನೆ ನಗ್ತಿರಲ್ಲ ಹುಡುಗಿರು ಅಂತ ಹೇಳ್ಬಿಟ್ಟು, ಅದು ಹುಡುಗಿರು ಸ್ವಾಭಾವಿಕವಾಗಿ ಬರುತ್ತೆ.
ಅದು ನನಗಂತೂ
ಅದ್ರಲ್ಲೂ ಕೂಡ ಆ ಏಜಲ್ಲಿ ಇದೆಯಲ್ಲ ನಗು, ಫ್ರೆಂಡ್ಸ್ ಇದ್ರೆ ಸಾಕು, ಕೆಲವೊಂದು ಮೂಮೆಂಟ್ಗಳು ಮೇಡಮ್ ಹೇಳ್ದಂಗೆ ಏನು ರೀಸನ್ ಇರಲ್ಲ, ಸುಮ್ಮನೆ ನಗೋದು.
ನಿಮ್ಗೆ ಏನೇ ರೀಸನ್ ಇರೋದು ಸುಮ್ಮನೆ ನಗು ಬರುತ್ತೆ. ಒಟ್ಟು ಯಾರಾದರೂ ನಡ್ಕೊಂಡು ಬಂದರು ಎಲ್ಲೋ, ಅಯ್ಯ ಅಯ್ಯೋ ಹೆಂಗೆ ನಡೀತಾನಲ್ಲ ಯಪ್ಪ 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 ಅಂತ ನಗೋದು, ಏ ಹೆಂಗೆ ನಗ್ ನಗ್ತಾರಲ್ಲ ಅಂತ ನಗೋದು, ಏನೋ ಒಟ್ಟು ನಗೋಕೆ ರೀಸನ್. ಅವಳು ನಾನು ಇದ್ರೆ ಬರೀ ನಗ್ತಾನೆ ಇರ್ತೀವಿ.
ಓಕೆ.
ಸೊ ಭಾಳ ಸರಿ ನನಗೂ ಅನ್ಸಿದೆ ಹಂಗೆ ನಗಬಾರ್ದು ಎದುರುಗಡೆ ಇರೋರಿಗೆ.
ನಿಮ್ಮ ನಗುಗೆ ಯಾರು ಬೀಳ್ನಿಲ್ವಾ? ಇಲ್ಲ.
ಇಲ್ಲ ಬೀಳಲಿಲ್ಲ ಇನ್ the sense ನನಗೆ ಅಷ್ಟೊಂದು ನೆನಪಿಲ್ಲ, ಬಟ್ ತೀರಾ ಆ ಥರ ಎಲ್ಲ ಏನಿಲ್ಲ,
ಲವ್ ಲೆಟರು ಲವ್ ಲೆಟರ್ ಕೊಡೋದು ಆ ಏಜಲ್ಲಿ ಅದೆಲ್ಲ ಅಷ್ಟು ಧೈರ್ಯ ಯಾರು ಮಾಡಲಿಲ್ಲ.
ಅದೆಲ್ಲ ಏನು. ನಿಮ್ಗೆ ಗೊತ್ತಾ, ನಿಮ್ಮ ನಿಮ್ಮ ಈಗಿನ ಜನರೇಷನ್ಗೆ love is a very common word. ನಮಗೆಲ್ಲ ಲವ್ ಅಂದ ತಕ್ಷಣ ಮನೆಯಲ್ಲಿ ನಮ್ಮ ಅಪ್ಪ ಅಮ್ಮ ನಾಯಿ ಹೊಡೆದಂಗೆ ಹೊಡಿತಿದ್ರು. ಲವ್ ಆಂಟಿ ಲವ್ ಅಂತಿದ್ದಾಳೆ ಇವಳು.
ಅಂದ್ರೆ ಹುಡುಗರನ್ನ ಮಾತಾಡ್ಸಿದ್ರು ದೊಡ್ಡ ವಿಚಾರ.
ಸಿ ಲವ್ ಅನ್ನೋ ಪದ it self is ಏನೋ ಒಂದು ರೇಪ್ ಅನ್ನೋ ಥರದಲ್ಲಿ.
ಹೌದು
ನೀವು ನೋಡಿ, ನಾವು ನೈಂಟೀಸ್ ಏಯ್ಟೀಸ್ ಕಿಡ್ಸ್ ನೋಡಿ, ನೀವು ಕೇಳಿ ನೋಡಿ ಭಾಳ ಜನರಿಗೆ, ನೀವು ಲವ್ ಅಂದರೆ ಸಾಕು, ಘನಘೋರ ಗಂಭೀರ ದೊಡ್ಡ ಅಪರಾಧ ಅನ್ನೋ ಥರದಲ್ಲಿ, ಏ ಇವಳು ಲವ್ ಅಂತಿದ್ದಾಳೆ, ಇವಳು ಲವ್ ಅಂತಿದ್ದಾಳೆ ಅಂತ.
ಹೌದು.
ಸೊ ಹಾಗೆ ಆ ಥರ ಸ್ಟಿಗ್ಮಾದಲ್ಲಿ ಬೆಳೆದವ್ರು ನಾವು.
ಓಕೆ
ಸೊ ಹಾಗಾಗಿ ಲವ್ ಅನ್ನೋದು ಅದು ಒಂಥರ ತುಂಬ ದೊಡ್ಡ ವಿಷಯ.
ಓಕೆ ನೀವೆಲ್ಲ ರೇಗಿಸ್ತಾ ಇದ್ರಿ, ಛೇಡಿಸ್ತಾ ಇದ್ರಿ, ನೀವೊಂಥರ ತುಂಟಿ. ಮತ್ತು ಕೋ ಕರಿಕ್ಯುಲಮ್ ಆಕ್ಟಿವಿಟೀಸಲ್ಲೂ ಭಾಗವಹಿಸ್ತಾ ಇದ್ರ? ಯಾಕೆಂತ ಹೇಳಿದ್ರೆ ನೀವು ಇವಾಗ ಆ್ಯಂಕರಿಂಗ್ ಬಂದಿದ್ರ, ಏನಾದರೂ ಆ ನಂಟು ಅಲ್ಲಿಂದಲೇ ಇತ್ತಾ?
ಹಾಂ, ನಾನು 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 ಸಖತ್ ಕಾನ್ಫಿಡೆಂಟ್. ಆವಾಗಲೇ ಸ್ಟೇಜಲ್ಲೆಲ್ಲ ಪೇಪರ್ ಓದೋದು. ಆಮೇಲೆ ನಾನು ತುಂಬ ಡಾಮಿನೇಟಿಂಗ್, ಯಾವ ಹುಡುಗರಿಗೂ ಹೆದರ್ತಿರಲಿಲ್ಲ, ಹಂಗೆ ಮಾಡ್ತಿರಲಿಲ್ಲ. ಆಮೇಲೆ ಒಂದು ಕತೆ ಹೇಳ್ತೀನಿ ನಿಮಗೆ. ಹೈಸ್ಕೂಲಲ್ಲಿದ್ದಾಗ ಈ ಈ ಥರ ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಅಥವಾ ಬೇರೆ ಒಂದು ಎಸ್ ಯು ಪಿ ಡಬ್ಲ್ಯೂ ಅಂತಂದರೆ ಇದನ್ನು ಬೇರೆ ಬೇರೆ ಥರದ್ದು ಇವೆಲ್ಲ ಬರ್ತಾವಲ್ಲ, ಅಂದರೆ ಅದಲ್ಲಪ್ಪ ಇದು ಆರ್ಟ್ ಏನೇನೋ ಮಾಡೋದು, ಏನೇನೋ ಮಾಡೋದು ಆ ಥರದಲ್ಲಿ.
ನಾಟಕ, ಡ್ಯಾನ್ಸ್, ಆರ್ಟ್ ವರ್ಕ್, ಡ್ರಾಯಿಂಗ್ ಆ ಥರ.
ಸೊ ನಮಗೆ ಒಂದು ಬಾಲ್ಗೆ ಇದು ಇದು ಬರುತ್ತಲ್ಲ, ಅದು ಒಂಥರ ಶೈನಿಂಗ್ ಅದು ಇದು ಬರುತ್ತಲ್ಲ, ಅದಕ್ಕೊಂದು ಹೋಲ್ ಇರುತ್ತೆ, ಅದನ್ನು ಗುಂಡ್ಪಿನ್ ಹಾಕಿ ಚುಚ್ಚೋದು, ಶೈನಿಂಗ್ ಬಾಲ್ ಮಾಡೋದು ಅದೊಂಥರ.
ಹ್ಞೂ
ಹಾಂ, ಸುಮ್ಮನೆ ಅಲಂಕಾರಕ್ಕೆ ತೂಗಾಕ್ತಾರಲ್ಲ ಆ ಥರ.
ಓಕೆ, ಸೈನ್ಸ್ ಥರದ್ದಾ? ಸೈನ್ಸ್ ಪ್ರಾಕ್ಟಿಕಲ್ ಸುಮ್ಮನೆ. ಓಕೆ, ಹಾಂ ಹಾಂ ಗೊತ್ತಾಯ್ತು. ಹಾಂ
ಆ ಬಾಲ್ಗೆ ಅದು ಗುಂಡ್ಪಿನ್ ಹಾಕಿಬಿಟ್ಟು ಅದು ಕಲರ್ಫುಲ್, ಅದಕ್ಕೆ ಏನಂತಾರೋ ನನಗೆ ಗೊತ್ತಿಲ್ಲ, ಮರ್ತೋಗ್ಬಿಟ್ಟಿದ್ದೀನಿ. ಅದಕ್ಕೊಂದು ಹೋಲ್ ಇರುತ್ತೆ, ಅದರಲ್ಲಿ ಹಾಕ್ಬಿಟ್ಟು ಚುಚ್ಚಿ ಅದನ್ನ ಫುಲ್ ಇದು ಮಾಡೋದು, ಏನೋ ಬಾಲ್ನ ಕಲರ್ಫುಲ್ ಮಾಡೋದು, ಮಿಂಚು ಮಿಂಚು ಥರ.
ಓಕೆ ಓಕೆ ಓಕೆ
ಅದು ಅದು ಕಲಿಸ್ಕೊಡ್ತಾಯಿದ್ರು. ನಾ ಏನು ಮಾಡಿದೆ, ಅದು ಇದಕ್ಕೆ ಬಿಟ್ಟಿದ್ರು, ಆಟ ಆಡೋಕೆ ಬಿಟ್ಟಿದ್ರು, ಎಲ್ಲರ ಬೆಂಚಲ್ಲೂ ಗುಂಡು ಪಿನ್ ಇಟ್ಬಿಟ್ಟಿದ್ದೆ. ಎಲ್ಲರ ಬೆಂಚಲ್ಲೂ ಗುಂಡು ಪಿನ್ ಇಟ್ಟಿದ್ದೆ. ಬಂದು ಎಲ್ಲರೂ ಕುತ್ಕೊಂಡು ಆ ಆ ಆ ಅಂತಂದ.
oh my, ಇಷ್ಟು ತರಲೆ ಮಾಡಿದ್ರೆ ಹೆಂಗೆ ತಡ್ಕೊಂಡ್ರು?
ಆಮೇಲೆ ನಮ್ಮ ಸಖತ್ತು ಸಖತ್ತು ನಮ್ಮ ಟೀಚ್ ನಮ್ಮ ಟೀಚರ್ಸ್ಗೆಲ್ಲ ಈಗಲೂ ಕೂಡ ನಮ್ಮೂರಲ್ಲೇ ಇದ್ದಾರೆ, Patgar sir, Naik sir, Sridevi madam sir, ಇವರೆಲ್ಲ ಈಗಲೂ ಇದ್ದಾರೆ.
ಆಮೇಲೆ ನೀವೆಂತ ಗೊತ್ತಾಯ್ತು
So mostly next year retired ಆಗ್ತಾರೇನೋ ಪಟ್ಗಾರ್ sir. So ಇವರೆಲ್ಲ ಲೈಕ್ ಅಂಕೋಲೇಕರ್ ಸರ್, ಅವರೆಲ್ಲ ನನ್ನ ಮತ್ತು ಅಂಜಲಿನ ಒಂದು ರೂಮಲ್ಲಿ ಕೂಡ ಹಾಕ್ಬಿಟ್ಟಿದ್ರು.
ಹಿಂಗೆಲ್ಲ ಮಾಡ್ತೀರಾ ಅಂತ ಹೇಳಿ.
ಸಖತ್ ಅಂದರೆ ಸಖತ್ತು. ಪ್ರೇಯರ್ ನಿಂತಾಗ ನಗೋದು, ಆಟ ಆಡ್ಬೇಕಾದ್ರೆ ನಗೋದು, ಪಾಠ ಮಾಡಬೇಕಾದ್ರೆ ನಗೋದು.
ಗುಡ್ ಸ್ಟೂಡೆಂಟ್ ಅಲ್ಲ, ಬ್ಯಾಡ್ ಸ್ಟೂಡೆಂಟು.
ಬಟ್ ನಾನು ಒಳ್ಳೆ ಮಾರ್ಕ್ಸ್ ತೆಗಿತಿದ್ದೆ, ಹಾಂ ಒಳ್ಳೆ ಮಾರ್ಕ್ಸೇನೆ ತೆಗಿತಿದ್ದೆ.
ಓಕೆ,
ಸೊ ಆ ಥರ ಒಂಥರ ಕೆಟ್ಟ ಉಡಾಳ್ ನಾನು.
ಓಡಾಳ್, ತುಂಬ ಓಡಾಳ್ ಮಂದಿ. ಹಾಂ, ಅದಾದ ನಂತರ ಡಿಗ್ರಿ ಮುಗಿಸಿದ್ರಿ.
ಅದಾದಮೇಲೆ ನಮ್ಮಪ್ಪ ತೀರ್ಕೊಂಡ್ಬಿಡ್ತಾರೆ.
ಓಕೆ,
ನಮ್ಮಪ್ಪ ತೀರ್ಕೋತಾರೆ. ಅವಾಗ
ನಿಮ್ಮಪ್ಪ ತೀರ್ಕೊಂಡಾಗ ಮನೆ ಕಂಡೀಷನ್ನು ಮತ್ತು ಜವಾಬ್ದಾರಿಗಳು
ಮನೆಗೆ ನಮ್ಮ ನಮ್ಮ ತಾಯಿಗೆ ಪೆನ್ಷನ್ ಬರ್ ಬರ್ತಾಯಿತ್ತು.
ಅದರಲ್ಲೇ
ನನ್ನ ತಮ್ಮಂಗೆ ಜಾಬ್ ಜಾಬ್ ಬಂತು.
ಆ ಜಾಬ್ ಆಯಿತು.
ಬಂತಂದರೆ ಇನ್ನೂ ಬಂದಿರಲಿಲ್ಲ, because ಅವ್ನಿಗೆ ಇನ್ನೂ ಏಜ್ ಆಗಿರಲಿಲ್ಲ, ಹದಿನೆಂಟು ವರ್ಷಕ್ಕೆಲ್ಲ ಕೊಡೋದು ಅನುಕಂಪದ ಆಧಾರದ ಮೇಲೆ ಅಂತ. ಆವಾಗ ನಾವೆಲ್ಲ ಬೆಂಗಳೂರಿಗೆ ಶಿಫ್ಟ್ ಆದ್ವಿ. Because ನಮ್ಮ ತಾಯಿದು ತವ್ರ ಮನೆಯೂ ಬೆಂಗಳೂರು ಮತ್ತು ನಮ್ಮದು ಮನೆಯೂ ಬೆಂಗಳೂರಲ್ಲಿತ್ತು. ಸೊ ನಾವೆಲ್ಲ ನಾಲ್ಕು ಜನ ಮಕ್ಕಳು ನಮ್ಮ ತಾಯಿ ಕರ್ಕೊಂಡು ಎರಡು ವರ್ಷ ಕಾಯಬೇಕಾಗಿತ್ತು ನನ್ನ ತಮ್ಮನಿಗೋಸ್ಕರ.
ಹ್ಮ್ ಹ್ಮ್.
ಸೊ ಹಾಗಾಗಿ ನಮ್ಮ ತಮ್ಮನಿಗೋಸ್ಕರ ಎರಡು ವರ್ಷ ಕಾದು ಅವ್ನಿಗೆ ಹದಿನೆಂಟು ವರ್ಷ ಆಗಲಿ ಅಂತ ನಾವು ಬೆಂಗಳೂರಿಗೆ ಶಿಫ್ಟ್ ಆದ್ವಿ.
ಬೆಂಗಳೂರಲ್ಲಿ ಯಾರ್ದು ಮನೆ ಇದ್ದಿದ್ದು? ಅಪ್ಪಂದ ಅಮ್ಮನ?
ಅಪ್ಪಂದು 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 ಹಾಂ, ಅಪ್ಪಂದು ನೇಟಿವ್ ಬೆಂಗಳೂರೇ.
ಅಪ್ಪ ನೇಟಿವ್ ಬೆಂಗಳೂರೇ?
ಬೇಸಿಕಲಿ ಅವರು ಆಂಧ್ರ ಪ್ರದೇಶ ಅವರು.
ಓಕೆ. ಇಲ್ಲೆಲ್ಲ ಸ್ವಂತ ಮನೆ ಎಲ್ಲ ಜಾಬ್ ಸಲುವಾಗಿ ಅಲ್ಲಿ ಹೋಗಿದ್ದು.
ಸೊ ಸೊ ಹೌದು. ಸೊ ಅದಾದಮೇಲೆ ಇಲ್ಲಿಗೆ ಬಂದ್ವಿ.
ಅಷ್ಟು ಬೇಗ ಅರ್ಲಿ ತಂದೆ ತೀರ್ಕೊಳ್ಳೋದಕ್ಕೆ ಕಾರಣ ಏನು?
ಅವ್ರಿಗೆ ಒಂದು ಸ್ವಲ್ಪ ಲಿವರ್ ಡ್ಯಾಮೇಜ್ ಆಗಿತ್ತು, ಕಿಡ್ನಿನೂ ಡ್ಯಾಮೇಜ್ ಆಗಿತ್ತು, ಮಲ್ಟಿ ಆರ್ಗನ್ ಫೇಲಿಯರ್ ಆಗಿತ್ತು.
ಓ ಮೈ ಗಾಡ್.
ಸೊ that is a ಅದು ತುಂಬ ಬ್ಯಾಡ್ ಫೇಸ್ ನನ್ನ ಜೀವನದಲ್ಲಿ. ನಾನು ಅದನ್ನು ರಿಕಾಲ್ ಮಾಡ್ಕೊಳ್ಳೋಕ್ಕೂ ಇಷ್ಟಪಡಲ್ಲ. ಯಾಕಂದರೆ ಅಷ್ಟರ ಮಟ್ಟಿಗೆ ನಾನು ಅಂದರೆ ನಾನು ಸುಮಾರು ಒಂದು ಒಂದು ವರ್ಷ ನಾನು ನಮ್ಮಪ್ಪನ ಇದರಿಂದ ಹೊರಗಡೆ ಬರೋಕ್ಕೆ ಆಗಿಲ್ಲ. ಈಗಲೂ ಅಷ್ಟೇ, ಅಂದರೆ ಏನಾದರೂ ನೋವಾದಾಗ ಏನಾದರೂ ಆದಾಗ ಅಮ್ಮ ಅಂದಿದ್ದಕ್ಕಿಂತ ನಾನು ನಮ್ಮಪ್ಪನ ಅಯ್ಯ ಅಂತ ಕರೆಯೋದು, ಅಯ್ಯ ಅಂತಲೇ ಅನ್ನೋದು. ಸೊ ಎಲ್ಲರೂ ಅಯ್ಯ ಅಂದರೆ ಇವಳು ಯಾವಾಗಾದರೂ ಅಯ್ಯ ಅಂತ ಏನಾದರೂ ನಾನು ಅಟ್ಲೀಸ್ಟ್ ಸ್ಟೇಟಸ್ಸು ಅಥವಾ ಮಾತಾಡಿದಾಗ ಸೊ ಎಲ್ಲ ಅಂದ್ಕೊಳ್ಳೋದು ರಾಧಾ ಸಖತ್ ಏನೋ ನೋವಲ್ಲಿದ್ದಾಳೆ, ಅವರಪ್ಪನ ನೆನ್ಸ್ಕೊತಿದ್ದಾಳೆ ಅಂತ ಆ ಥರ. ಸೊ
ಅಷ್ಟು ಅಟ್ಯಾಚ್ಮೆಂಟ್ ಇತ್ತು. ಅಂದರೆ ಆಯ್ತು, ಎರಡು ವರ್ಷ ಮತ್ತೆ ಹೆಂಗೆ ಲೈಫ್ ಬ್ಯಾಲೆನ್ಸ್ ಮಾಡಿದ್ರು?
ಅಂದರೆ ನಮ್ಮಮ್ಮ ಪೆನ್ಷನ್ ಬರ್ತಾಯಿತ್ತು ಅಪ್ಪಂದು.
ಓಕೆ, ಹಾಂ ಹಾಂ.
ಸೊ ಅದರಲ್ಲಿ ಅಂದರೆ ಆ ಎರಡು ವರ್ಷ ನಮ್ಗೆ ತುಂಬ ಕಷ್ಟ ಆಯಿತು. ಅಂದರೆ ತುಂಬ ಚೆನ್ನಾಗಿದ್ವಿ, ಇದ್ದಕ್ಕಿದ್ದಂತೆ ಅಪ್ಪ ಇಲ್ಲ, ಎಲ್ಲ ಕಂಫರ್ಟ್ಸ್ ಇಲ್ಲ, ಇಲ್ಲಿಗೆ ಬಂದ್ವಿ, ಇಲ್ಲಿ ಬೆಂಗಳೂರು ಜೀವನ ಗೊತ್ತಿಲ್ಲ,
ಆ್ಯಂಡ್ ಈ ಕಡೆ ಬೆಂಗಳೂರೇ ಯಾಕೆ ಚೂಸ್ ಮಾಡಿದ್ರು? ಮನೆ ಇದೆ ಅಂತ.
ರಿಲೇಟಿವ್ಸ್ ಎಲ್ಲ ಭಾಳ ಜನ, ಅದು ಕಾಡು, ಕಾಡಲ್ಲಿ ಮೂರು ಜನ ಹೆಣ್ಮಕ್ಳು ಹೆಂಗಿರ್ತಾರೆ, ನಮ್ಮ ತಾಯಿ ಬೇರೆ ಒಂದು ಸ್ವಲ್ಪ ಮುಗ್ದೆ, ಗೊತ್ತಾಗೋದಿಲ್ಲ, ಯಾರೇನಾದರೂ ಮಾಡ್ತಾರೇನೋ ಹೆಂಗೋ ಏನೋ ಆ ಥರದ್ದೆಲ್ಲ ರಿಲೇಟಿವ್ಸ್ಗೆ ಒಂದು ಇದಿರುತ್ತಲ್ಲ. ಸೊ they thought ನಾವಿಲ್ಲಿ ಇರ್ತೀವಿ, ನಾವು ನೋಡ್ಕೋತೀವಿ ಎರಡು ವರ್ಷದ ಮಟ್ಟಿಗೆ ಅಂತ ಎಲ್ಲರೂ ಇಲ್ಲಿಗೆ ಶಿಫ್ಟ್ ಮಾಡಿಸಿದ್ರು.
ನೀವು ಎಲಿಜಿಬಲ್ ಇದ್ರಲ್ಲ, ನೀವು ಜಾಬ್ ತಗೋಬೇಕು ಅಂತ ನಿಮ್ಗೆ ಅನ್ನಿಸ್ನಿಲ್ವಾ?
ಇಲ್ಲ, ನನಗೇನು ಹಂಗೇನು ಅನಿಸಿಲ್ಲ. Because ನನ್ನ ತಮ್ಮ ಇದ್ನಲ್ಲ, ನಂಗೆ ನನ್ನ ತಮ್ಮ ಕಂಡ್ರೆ ತುಂಬ ಇಷ್ಟ.
ಓಕೆ
ಈಸ್ ಅವ್ನು ಹೆಂಗೆ ಅಂತಂದರೆ ನನಗೆ ಎರಡನೇ ತಂದೆ ಇದ್ದಂಗೆ ಆ ಥರ ಅವನು. ಸೊ ನಮ್ಮ ತಮ್ಮ ಈಗಲೂ ಅಷ್ಟೇ, ನಮ್ಮ ತಮ್ಮ ನಮ್ಮ ತಂದೆ ಸ್ಥಾನನ ನಮ್ಮ ತಮ್ಮ ತುಂಬ್ತಾನೆ, ಅಷ್ಟು ತುಂಬ ಒಳ್ಳೆಯವನು ನನ್ನ ತಮ್ಮ.
ಓಕೆ.